ಎಸ್, Karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಮಾತಿದೆ. Karnataka ದ ಎಲ್ಲ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಕನ್ನಡ ನಾಮಫಲಕ ಕಡ್ಡಾಯ ಇರಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಮುಂದಾಗಿದೆ. ಡಿಸೆಂಬರ್ 27ಕ್ಕೆ ಡೆಡ್ ಲೈನ್ ಒಂದನ್ನ ಕೊಟ್ಟಿದೆ. ವ್ಯಾಪಾರ ವಹಿವಾಟು ನಡೆಸುವಂತ ಎಲ್ಲ ಅಂಗಡಿ ಮುಂಗಟ್ಟುಗಳ ಮಧ್ಯೆ ಕನ್ನಡ ನಾಮಫಲಕಗಳನ್ನ ಅಳವಡಿಸಲೇಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟವನ್ನ ನಡೆಸ್ತೀವಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇದೀಗ ಬೀದಿಗಿಳಿದಿದೆ. ಬೆಂಗಳೂರಿನ ಹಲವು ಅಂಗಡಿ ಮುಂಗಟ್ಟುಗಳು, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ದಾಳಿ ನಡೆಸಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಖಡಕ್ ವಾರ್ನಿಂಗ್ ಒಂದನ್ನ ಕೊಟ್ಟಿದ್ದಾರೆ. ಕನ್ನಡ ನಾಮಫಲಕವನ್ನ ಕಡ್ಡಾಯವನ್ನ ಬೆಳೆಸಿ, ಕನ್ನಡವನ್ನ ಉಳಿಸಿ ಬೆಳೆಸಿ ಅಂತೇಳಿ ಒಂದು ಹೋರಾಟಕ್ಕೆ ಮುಂದಾಗಿದ್ರೆ. ಬನ್ನಿ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಮಾಲ್ನಲ್ಲಿ ಏನೆಲ್ಲ ನಡೀತು, ಮಾಲ್ನ ಸಿಬ್ಬಂದಿಗಳನ್ನ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಯಾವ ರೀತಿ ತರಾಟೆಗೆ ತಗೊಂಡ್ರು ಮೊದಲಿಗೆ ನೋಡ್ಕೊಬರೋಣ.
ಇಲ್ಲಿ ಫಿನಾಕ್ಸ್ ಮಾಲಿಗೆ ಇವತ್ತು ಬಂದು ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡ್ತಿದೀವಿ. ಎಲ್ಲಿದೆ ಕನ್ನಡ? 65 ವರ್ಷ ಎಲ್ಲಿದೆ? 65 ವರ್ಷ ಎಲ್ಲಿದೆ? 65%
ಸುಮ್ನೆ ಹೇಳ್ತಾರೆ ಅನ್ಕೊಂಡ್ರೆ ನಾವೇನ್ ಆಟ ಆಡಕ್ ಬಂದಿದೀವ ಇಲ್ಲಿ? ವಾಯ್
ರೇ ಡ್ಯಾನ್ಸ್ ಎಲ್ಲ ಮಾಡ್ಬೇಡ್ರಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದ ಕೇಳ್ಬೇಕು, ಒಳ್ಳೆ ಮಾತಲ್ಲಿ ಹೇಳ್ತಾ ಕೇಳ್ಬೇಕು. 27ನೇ ತಾರೀಕು ತೋರಿಸ್ತೀವಿ, ಹೋಗ್ರಿ. ಸುಮ್ಮನೆ 27ನೇ ತಾರೀಕು ನೋಡ್ಕೊಳ್ರಿ.
ಎಸ್, ಕನ್ನಡ ಕನ್ನಡ ಸವಿನುಡಿ ಕನ್ನಡ, ಭುವಿಯ ಭಾಷೆ ಹಿರಿಮೆಯ ಕನ್ನಡ. ಕನ್ನಡಕ್ಕೆ ತನ್ನದೇ ಆದ ಇತಿಹಾಸವಿದೆ. ಆದ್ರೆ Karnataka ದಲ್ಲಿ ಕನ್ನಡ ಭಾಷೆಯನ್ನ ಬಳಸೋದಕ್ಕೆ ಎಲ್ಲೋ ಒಂದ್ ರೀತಿ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಇಲ್ಲಿನ ವ್ಯಾಪಾರಸ್ಥರು ಅನ್ನೋ ಆರೋಪ ಇದೆ. ಏನೋ ಒಂದು ಭಾಷಾ ನೀತಿಯನ್ನ ಜಾರಿಗೆ ತರಲಾಗಿದೆ. ಇದಲ್ಲದೆ BBMPಯಲ್ಲಿ ಏನೊಂದು ಜಾಹೀರಾತು ಬೈಲಾದಲ್ಲೇ ಏನು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಮೊದಲ ಆದ್ಯತೆ ಕನ್ನಡ ಭಾಷೆಗೆ ಕೊಡಬೇಕು, ಎಲ್ಲ ಅಂಗಡಿ ಮುಗ್ಗಟ್ಟುಗಳ ನಾಮಫಲಕಗಳು ಕನ್ನಡದಲ್ಲೇ ಇರಬೇಕು. ಹಾಗೆ ಅನೇಕ ಮಾಲ್ಗಳಲ್ಲಿ ಏನು ಆಂಗ್ಲ ಭಾಷೆಯನ್ನ ಬಳಸಲಾಗ್ತಿದೆ, ಇದರ ಮಿತಿಯನ್ನ ಕಡಿಮೆ ಮಾಡ್ಕೋಬೇಕು. ಸಂಪೂರ್ಣ ಕನ್ನಡ ಭಾಷೆಯನ್ನ ಬಳಕೆ ಮಾಡದೆ ಹೋದ್ರು ಮೊದಲ ಪ್ರಾಧಾನ್ಯತೆಯನ್ನ ಕನ್ನಡ ಭಾಷೆಗೆ ಕೊಡಬೇಕು ಅಂತೇಳಿ ಜಾಹೀರಾತು ಬೈಲ BBMP ಏನು ಒಂದು ನಿಗದಿ ಮಾಡಿದೆ. ಆ ಬೈಲವನ್ನ ಉಲ್ಲಂಘಿಸಿ ಕೆಲವು ಮಾಲ್ಗಳು, ಕೆಲವು ಅಂಗಡಿ ಮುಗ್ಗಟ್ಟುಗಳಲ್ಲಿ ಕನ್ನಡ ಭಾಷೆಯನ್ನ ನಿರ್ಲಕ್ಷಣೆ ಮಾಡಲಾಗ್ತಿದೆ. ಇದರಿಂದ ರೊಚ್ಚಬೆದ್ದಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಏನೊಂದು ಬೀದಿಗಿಳಿದಿ ಹೋರಾಟಕ್ಕೆ ಮುಂದಾಗಿದೆ. ಈಗಾಗಲೇ ಡಿಸೆಂಬರ್ 27ಕ್ಕೆ ಡೆಡ್ ಲೈನ್ ಒಂದನ್ನ ಕೊಟ್ಟಿದೆ. 27ರ ಒಳಗೆ ಯಾರು ವ್ಯಾಪಾರ ವಹಿವಾಟು ನಡೆಸ್ತಾರೆ ಅಂತ ಅಂಗಡಿ ಮುಂಗಟ್ಟುಗಳ ಮಧ್ಯೆ ಕನ್ನಡ ನಾಮಫಲಕವನ್ನ ಇರಬೇಕು, ಇಲ್ಲದಿದ್ದರೆ ನಾವು ಅದನ್ನ ಕಿತ್ತೆಸಿತೀವಿ. ಕನ್ನಡ ಅನುಷ್ಠಾನವನ್ನ ಮಾಡಲೇಬೇಕು. Karnataka ದ ಅನ್ನ ತಿಂದು Karnataka ದ ನೀರನ್ನ ಕುಡಿದು ಕನ್ನಡ ಭಾಷೆಗೆ ಮೊದಲ ಆದ್ಯತೆ ನೀಡದೆ ಹೋದ್ಮೇಲೆ ಅಂತವರು ಯಾಕೆ ನಮ್ಮ ರಾಜ್ಯದಲ್ಲಿ ವ್ಯಾಪಾರ ವಹಿವಾಟವನ್ನ ನಡೆಸಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಶ್ನೆ ಮಾಡ್ತಾ ಇದೆ.
ಈಗಾಗಲೇ ಖುದ್ದು T.A. Narayana Gowda ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂತ, ರಾಜ್ಯಾಧ್ಯಕ್ಷರಾಗಿರುವಂತ ನಾರಾಯಣಗೌಡ ಅವರೇ ಫೀಲ್ಡ್ಗೆ ಇಳಿದಿದ್ದಾರೆ. ಬೆಂಗಳೂರಿನ ಅನೇಕ ಮಾಲ್ಗಳಿಗೆ ತೆರಳಿ ಏನೊಂದು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟು ಬರ್ತಾ ಇದ್ದಾರೆ. ಅನೇಕ ವ್ಯಾಪಾರ ವಹಿವಾಟು ನಡೆಸುವಂತ ಅಂಗಡಿ ಮುಂಗಟ್ಟುಗಳ ಮಾಲೀಕರಿಗೂ ಸಹ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ 27ರ ಒಳಗೆ ಕನ್ನಡವನ್ನ ದಯವಿಟ್ಟು ಕಡ್ಡಾಯ ಮಾಡಿ, ಕನ್ನಡ ಭಾಷೆಯನ್ನ ಉಳಿಸಿ, ಕನ್ನಡ ನುಡಿಯನ್ನ ಉಳಿಸಿ. ಕನ್ನಡಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಕನ್ನಡ ಪದವನ್ನ, ಕನ್ನಡ ಭಾಷೆಯನ್ನ ನಿರ್ಲಕ್ಷ್ಯ ಮಾಡಬಾರ್ದು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಮುಂದಾಗಿದೆ. ಈಗಾಗಲೇ ಏನೊಂದು ಕನ್ನಡ ಭಾಷಾ ಪ್ರಾಧಿಕಾರವು ಸ್ಪಷ್ಟವಾಗಿ ಹೇಳಿತು, ಯಾವತ್ತೂ 3 ದಿನ ಮಾತ್ರ ನಾವು ಅಥವಾ ನವೆಂಬರ್ ಮಾಸದಲ್ಲಿ ಮಾತ್ರ ಕನ್ನಡ ಕನ್ನಡ ಅಂತ ಹೇಳ್ತೀವಿ, ನವೆಂಬರ್ ತಿಂಗಳು ಮುಗಿದ ಬಳಿಕ ಕನ್ನಡವನ್ನ ಮರ್ತ್ ಬಿಡ್ತೀವಿ ಅಂತ. ಇದಕ್ಕೆ ಪೂರಕ ಎಂಬಂತೆ ಬೆಂಗಳೂರಿನ ಅನೇಕ ರಸ್ತೆಗಳಲ್ಲಿರುವಂತಹ ದೊಡ್ಡ ದೊಡ್ಡ ಮಾಲ್ಗಳು, ಅಂಗಡಿ ಮುಂಗಟ್ಟುಗಳು ಬಹುತೇಕ ಆಂಗ್ಲ ಭಾಷೆಯದ್ದಾಗಿದೆ. ಕನ್ನಡ ಭಾಷೆಯ ಅನುಷ್ಠಾನಕ್ಕೆ ಇಲ್ಲಿನ ವ್ಯಾಪಾರಸ್ಥರೇ ಆಸಕ್ತಿ ತೋರದೇ ಇದ್ದಾಗ ಕನ್ನಡ ಭಾಷೆಯನ್ನ ಉಳಿಸುವುದು ಹೇಗೆ ಸಾಧ್ಯ? ಕನ್ನಡ ಭಾಷೆಯನ್ನ ಬೆಳೆಸ್ಲಿಕ್ಕಾದ್ರೂ ಏನ್ ಸಾಧ್ಯ? ಮುಂದಿನ ಯುವ ಪೀಳಿಗೆಗೆ ನಾವು ಕನ್ನಡವನ್ನ ಯಾವ ರೀತಿ, ಇದರ ಭಾಷಾ ಇತಿಹಾಸ ಏನಿದೆ ಕನ್ನಡ ಭಾಷೆಗೆ ಅದನ್ನು ತಿಳಿಸ್ಕೊಡೋದು ಹೇಗೆ? ಬೆಂಗಳೂರಿನ ಬಹುತೇಕ ವ್ಯಾಪಾರ ವಹಿವಾಟು ನಡೆಸುವಂತಹ ಅಂಗಡಿ ಮುಗ್ಗಟ್ಟುಗಳ ಮಾಲೀಕರು ಏನೊಂದು ಆಂಗ್ಲ ಭಾಷೆ ಅಥವಾ ಇತರೆ ಭಾಷೆಗಳಿಗೆ ಮಾರು ಹೋಗಿದ್ದಾರೆ. ಇಂತಹ ಪರಿಸ್ಥಿತಿ ಬದಲಾವಣೆ ಆಗ್ಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಮುಂದಾಗಿದೆ. ಇನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಿರುವಂತಹ ಈ ಹೋರಾಟಕ್ಕೆ ಪರ ವಿರೋಧ ಚರ್ಚೆಗಳು ಕೂಡ ನಡೀತಾ ಇದೆ. ಇಷ್ಟು ವರ್ಷ ಯಾಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸುಮ್ಮನಿತ್ತು? ಕರ್ನಾಟಕ ರಕ್ಷಣಾ ವೇದಿಕೆ ಹೇಳುವ ಪ್ರಕಾರ ಏನು ನಾಮಫಲಕಗಳನ್ನ ಕನ್ನಡ ಭಾಷೆಯಲ್ಲಿ ಏನೊಂದು ಅದು ಬದಲಾವಣೆ ಮಾಡೋದ್ರಿಂದ ಕನ್ನಡ ಉಳಿಯುತ್ತಾ? ಇದರಿಂದ ಬೇರೆ ಉದ್ದೇಶ ಇದೆಯಾ ರಕ್ಷಣಾ ವೇದಿಕೆ ಅನ್ನೋ ಪ್ರಶ್ನೆಗಳು ಸಹ ಎದ್ದಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಏನ್ ಡಿಸೆಂಬರ್ 27ಕ್ಕೆ ಡೆಡ್ಲೈನ್ ಒಂದನ್ನ ಕೊಟ್ಟಿದೆ, ಎಲ್ಲ ವ್ಯಾಪಾರ ವಹಿವಾಟು ಅಂಗಡಿ ಮುಗ್ಗಟ್ಟುಗಳ ಮುಂದೆ ಕನ್ನಡ ನಾಮಫಲಕವನ್ನ ಇರಬೇಕು ಅಂತ, ಇದು ಸಾಧ್ಯನಾ ಅನ್ನೋ ಪ್ರಶ್ನೆ ಕೂಡ ಉದ್ಭವವಾಗಿದೆ. ಬಿಬಿಎಂಪಿ ಜಾಹೀರಾತು ಬೈಲ ಏನ್ ಹೇಳುತ್ತೆ? ಇನ್ನೂ ಕೆಲ ಕನ್ನಡ ಪರ ಹೋರಾಟಗಾರರು ಏನ್ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಕನ್ನಡದಲ್ಲಿ ಜಾಹೀರಾತು ಹಾಕ್ಬೇಕಾದ್ರೆ ನಾವು ಅದಕ್ಕೆ ಅನುಮತಿಯನ್ನ ಪಡೆದುಕೋಬೇಕು, ಆದ್ರೆ ಇತರೆ ಭಾಷೆಗಳ ಜಾಹೀರಾತುಗಳನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯ ಅನುಮತಿಗಳಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕನ್ನಡ ಭಾಷೆಯನ್ನ ಉಳಿಸ್ಲಿಕ್ಕೆ ಎಲ್ಲಿ ಸಾಧ್ಯ ಅನ್ನೋದು ಕನ್ನಡಿಗರ ಪ್ರಶ್ನೆಯಾಗಿದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದು ಕೇವಲ ಪುಸ್ತಕಕ್ಕಷ್ಟೇ ಸೀಮಿತವಾಗಿದೆಯಾ ಅನ್ನೋ ಪ್ರಶ್ನೆಗಳು ಸಹ ಎದ್ದಿದೆ. ಈಗಾಗಲೇ ರಕ್ಷಣಾ ವೇದಿಕೆಯ ಕಾರ್ಯಕರ್ತರುಗಳು ಬೀದಿಗಿಳಿದಿದ್ದಾರೆ. ಬೆಂಗಳೂರಿನ ಬಹುತೇಕ ಕಡೆ ಏನು ತೆರಳಿ ಒಂದು ಕನ್ನಡ ನಾಮಫಲಕವನ್ನ ಅಳವಡಿಸಬೇಕು ಅಂತೇಳಿ ಮಾಲೀಕರಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ 27ಕ್ಕೆ ಡೆಡ್ಲೈನ್ ಒಂದನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ 27ರ ಒಳಗೆ ಏನು ತಾವು ವ್ಯಾಪಾರ ವಹಿವಾಟು ನಡೆಸುವಂತ ಅಂಗಡಿ ಮುಗ್ಗಟ್ಟುಗಳ ನಾಮಫಲಕವನ್ನ ಬದಲಾವಣೆ ಮಾಡದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದೆ ಯಾವ ರೀತಿ ಹೋರಾಟ ಮಾಡುತ್ತೆ, ಕಾನೂನನ್ನ ಕೈಗೆತ್ತಿಕೊಳ್ಳುತ್ತಾ ಅನ್ನೋ ಪ್ರಶ್ನೆಯೂ ಸಹ ಉದ್ಭವವಾಗುತ್ತೆ ಇಲ್ಲಿ.
ರಕ್ಷಣಾ ವೇದಿಕೆ ಏನೊಂದು ಡೆಡ್ಲೈನ್ ಕೊಟ್ಟಿದೆ, ಡಿಸೆಂಬರ್ 27ಕ್ಕೆ ಅಂತಿಮ ಗಡುವು. ನೋಡೋಣ, ಮಾಲೀಕರುಗಳೇನಾದ್ರೂ ನಾಮಫಲಕ ಕನ್ನಡ ಭಾಷೆಗೆ ಬದಲಾವಣೆ ಮಾಡದೆ ಹೋದ್ರೆ ರಕ್ಷಣಾ ವೇದಿಕೆ ಏನ್ ಮಾಡ್ಬೇಕು ನಮಗ್ ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ, ಕಿತ್ತೆಸಿತೀವಿ ನಾಮಫಲಕ ಅನ್ನೋ ಮೂಲಕ ಗರ್ಜಿಸಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಆದ್ರೆ ಕಾನೂನನ್ನ ಇಲ್ಲಿ ಕೈಗೆತ್ತಿಕೊಳ್ಳಕ್ಕೆ ಸಾಧ್ಯನಾ? ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಾಗುತ್ತಾ? ಈಗಾಗಲೇ ಅನೇಕ ಮಾಲ್ಗಳಲ್ಲಿ ಹಾಗೆ ಅಂಗಡಿ ಮುಂಗಟ್ಟುಗಳ ಮಧ್ಯೆ ಕರವೇ ಕಾರ್ಯಕರ್ತರು, ಮಾಲೀಕರು ಮತ್ತೆ ಅಲ್ಲಿನ ಸಿಬ್ಬಂದಿಗಳ ನಡುವೆ ಒಂದು ರೀತಿಯ ಮಾತಿನ ಚಕಮಕಿ ಮತ್ತೆ ತರಾಟೆ ಪಡಿತಾ ಇದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಮಾತಿನ ಚಕಮಕಿ ನಡೀತಾ ಇದೆ. ಒಂದು ಇಲ್ಲಿ ಪ್ರಶ್ನೆ ಉದ್ಭವವಾಗಿರೋದು, ಕನ್ನಡ ಉಳಿಬೇಕು, ಬೆಳಿಬೇಕು ಪ್ರತಿಯೊಬ್ಬರ ಆಸೆ. ರಕ್ಷಣಾ ವೇದಿಕೆಯ ಈ ಹೋರಾಟದ ಹಿಂದೆ ಕನ್ನಡ ಉಳಿಸಿ ಬೆಳೆಸುವ ಉದ್ದೇಶವೂ ಇದೆ ಅಂತ ಹೇಳಲಾಗ್ತಿದೆ. ಆದ್ರೆ ಮತ್ತೊಂದೆಡೆ ಏನಂದ್ರೆ ಕಾನೂನು ಕೈಗೆ ಎತ್ತಿಕೊಳ್ಳಕ್ ಸಾಧ್ಯನಾ? ಡಿಸೆಂಬರ್ 27ಕ್ಕೆ ಗಡುವನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ಡಿಸೆಂಬರ್ 27ರ ಒಳಗೆ ಕನ್ನಡ ನಾಮಫಲಕಗಳನ್ನ ಕಡ್ಡಾಯ ಮಾಡದೇ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನು ಕೈಗೆತ್ತಿಕೊಳ್ಳುತ್ತಾ? ಇಂತಹ ಪ್ರಶ್ನೆಗಳು ಸಹ ಉದ್ಭವವಾಗಿದೆ. ಇನ್ನ DCM DK Shivakumar ಈ ವಿಚಾರವಾಗಿ ಪ್ರತಿಕ್ರಿಯೆಯೊಂದನ್ನ ನೀಡಿದ್ದಾರೆ. ಏನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ T.A. Narayana Gowda ಅವರು ಈ ಹೋರಾಟಕ್ಕೆ ಮುಂದಾಗಿದೆ. ಅವರ ವಿರುದ್ಧ ಸುಳ್ಳು ಕೇಸ್ಗಳನ್ನ ದಾಖಲು ಮಾಡಬಾರ್ದು. ಅವರ ಉದ್ದೇಶ ಕನ್ನಡವನ್ನ ಬೆಳೆಸಿ ಕನ್ನಡವನ್ನ ಉಳಿಸುವ ಉದ್ದೇಶದಾಗಿದೆ ನಾರಾಯಣಗೌಡರದ್ದು. ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವರ ವಿರುದ್ಧ ಕೇಸನ್ನ ದಾಖಲು ಮಾಡಬೇಡಿ ಅಂತೇಳಿ ಏನೊಂದು ಪೊಲೀಸ್ ಇಲಾಖೆಗೆ DCM DK Shivakumar ಏನೊಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಡಿಸೆಂಬರ್ 27ರ ನಂತರ ಏನ್ ಹೋರಾಟ ನಡೆಯುತ್ತೆ, ಇಲ್ಲಿ ಸರ್ಕಾರದ ಪಾತ್ರ ಏನು? ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದೇ ಆದ್ರೆ ಯಾಕೆ ಜಾಹೀರಾತು ಫಲಕಗಳು ಅಥವಾ ಅಂಗಡಿ ಮುಗ್ಗಟ್ಟುಗಳ ನಾಮಫಲಕಗಳು ಆಂಗ್ಲ ಭಾಷೆಯಲ್ಲಿವೆ? Karnataka ರಾಜ್ಯದಲ್ಲಿ ಇಂಥವುದೇ ಪರಿಸ್ಥಿತಿ ಆದ್ರೆ ಬೇರೆ ರಾಜ್ಯಗಳಲ್ಲಿ ಹಾಗೆ ಬೇರೆ ಇತರೆ ಕಡೆ ಕರ್ನಾಟಕದ ಪರಿಸ್ಥಿತಿ, ಕನ್ನಡ ಭಾಷೆಯ ಪರಿಸ್ಥಿತಿ ಏನು ಅನ್ನೋದು ಇಲ್ಲಿನ ಕನ್ನಡಿಗರ ಪ್ರಶ್ನೆ. ಸರ್ಕಾರ ಮಧ್ಯಪ್ರವೇಶ ಮಾಡಿ ಸರ್ಕಾರ ಈ ಕೂಡಲೇ ಡಿಸೆಂಬರ್ 27ರ ಒಳಗೆ ನಾಮಫಲಕಗಳನ್ನ, ಏನು ಕನ್ನಡದಲ್ಲಿ ಇಲ್ಲದಿರುವಂತ ನಾಮಫಲಕಗಳನ್ನ BBMP ಮೂಲಕವೇ ಅದನ್ನ ತೆರವುಗೊಳಿಸಬೇಕು ಅಂತೇಳಿ ಒತ್ತಾಯಗಳು ಇವೆ. ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವೇ ಕಾನೂನು ಕೈಗೆತ್ಕೊಳ್ತೀವಿ ಅನ್ನೋ ಎಚ್ಚರಿಕೆಯ ಪರೋಕ್ಷ ಸಂದೇಶ ರವಾನೆಯನ್ನ ಮಾಡಿದ್ದಾರೆ. ಈಗಾಗಲೇ ಜಟಾಪಟಿ ನಡೀತಾ ಇದೆ ಅನೇಕ ಮಾಲ್ಗಳಲ್ಲಿ, ಅಂಗಡಿ ಮುಗ್ಗಟ್ಟುಗಳ ಮುಂದೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತು ಅಲ್ಲಿನ ಮಾಲೀಕರ ನಡುವೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಎಲ್ಲೋ ಒಂದ್ ರೀತಿ ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ. ಕನ್ನಡ ಉಳಿಬೇಕು, ಬೆಳಿಬೇಕು ಅನ್ನೋದು ಎಲ್ಲರ ಪ್ರತಿಯೊಬ್ಬರ ಏನೊಂದು ಕರ್ನಾಟಕದಲ್ಲಿ ಇರುವಂತ ಪ್ರತಿಯೊಬ್ಬರ ಆಸೆ ಆಗಿದ್ರೆ ದಯವಿಟ್ಟು ನಾಮಫಲಕಗಳನ್ನ ಬದಲಾವಣೆ ಮಾಡಿ. ಇಲ್ಲಿನ ವ್ಯಾಪಾರಸ್ಥರು ವಿಶೇಷವಾಗಿ ಸಹಕರಿಸಬೇಕಾಗಿದೆ. ನೀವು ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡದೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಅನುಷ್ಠಾನ ಪರಿಪೂರ್ಣವಾಗಿಲ್ಲ. ಹೇಳಿದ್ದೇ ಒಂದು, ಮಾಡಿದ್ದೇ ಮತ್ತೊಂದು ಅನ್ನೋ ಹಾಗೆ ಜಾಹೀರಾತು ಬೈಲಾದಲ್ಲೇ ಬೇರೆ ರೀತಿಯ ಅಲ್ಲಿನ ಏನು ಜಾಹೀರಾತು ಬೈಲಾದಲ್ಲಿ ಹೇಳಿರೋದೇ ಒಂದು, ಆದ್ರೆ Karnataka ದಲ್ಲಿ bengaluru ಇನಲ್ಲಿ ನಡೀತಾ ಇರೋದೇ ಮತ್ತೊಂದು. ಬೈಲಾದಲ್ಲಿ ಸ್ಪಷ್ಟವಾಗಿ ಹೇಳಿದೆ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನ ಕೊಡಬೇಕು ಅಂತ. ಆದ್ರೆ ಎಷ್ಟು ಕಡೆ ಅದು ಅನುಷ್ಠಾನವಾಗಿದೆ? ಎಷ್ಟು ಜಾಹೀರಾತುಗಳು, ಎಷ್ಟು ನಾಮಫಲಕಗಳು ಕನ್ನಡದಲ್ಲಿ ಇವೆ? ಇದು ರಕ್ಷಣಾ ವೇದಿಕೆ ಕೇಳ್ತಿರುವಂತಹ ಪ್ರಶ್ನೆ. ಕರ್ನಾಟಕ ರಕ್ಷಣಾ ವೇದಿಕೆ ಕೇಳ್ತೀವಿ ಕೇವಲ ಕಾವೇರಿ ಹೋರಾಟ ಮಾತ್ರ. ಏನ್ ರಕ್ಷಣಾ ವೇದಿಕೆ ಅಂದ್ರೆ ಕೇವಲ ಕಾವೇರಿ ಹೋರಾಟನೇ ಮಾಡಬೇಕು ಅಥವಾ ಗಡಿ ಭಾಗದ ಹೋರಾಟನೇ ಮಾಡಬೇಕು? ಇದೆಲ್ಲ ಪ್ರಶ್ನೆ. ಕನ್ನಡ ಭಾಷೆ ಉಳಿಬೇಕು, ಬೆಳಿಬೇಕು ಅನ್ನೋದಾದ್ರೆ ಇಂಥ ಸಣ್ಣ ಸಣ್ಣ ವಿಚಾರಗಳನ್ನ ಹಿಡಿದು ಬೀದಿಗಿಳಿದಾಗ ಮಾತ್ರ ಕನ್ನಡವನ್ನ ಉಳಿಸ್ಲಿಕ್ಕೆ ಸಾಧ್ಯ, ಕನ್ನಡ ಭಾಷೆಯನ್ನ ಬೆಳೆಸ್ಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಸರ್ಕಾರದ ಪಾತ್ರ ಏನು? ಇಲ್ಲಿನ ವ್ಯಾಪಾರಸ್ಥರು ಸಹಕಾರ ಕೊಡ್ತಾರಾ? ಡಿಸೆಂಬರ್ 27ರ ಒಳಗೆ ತಮ್ಮ ನಾಮಫಲಕಗಳನ್ನ ಬದಲಾವಣೆ ಮಾಡ್ತಾರಾ? ಕನ್ನಡ ಭಾಷೆಗೆ ಅನುಷ್ಠಾನ ಮಾಡ್ತಾರಾ? ಇದು ಪ್ರಶ್ನೆ ಉದ್ಭವ ಆಗಿರೋದು. ಯಾವೇ ಸ್ಪಷ್ಟವಾಗಿ ಹೇಳಿದ್ದಾರೆ ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ, ಡಿಸೆಂಬರ್ 27ಕ್ಕೆ ಅಂತಿಮ ಗಡುವು. ನಮಗೆ ಗೊತ್ತಿದೆ, ನಾವು ಲಿಸ್ಟ್ ಮಾಡಿದೀವಿ ಎಲ್ಲೆಲ್ಲಿ ಕನ್ನಡ ಭಾಷೆಯನ್ನ ನಿರ್ಲಕ್ಷ್ಯ ಮಾಡಲಾಗಿದೆ, ಯಾವ ಯಾವ ವ್ಯಾಪಾರ ವಹಿವಾಟು ಕೇಂದ್ರಗಳು, ಅಂಗಡಿ ಮುಗ್ಗಟ್ಟುಗಳು ಕನ್ನಡ ನಾಮಫಲಕವನ್ನ ಅಳವಡಿಸಿಲ್ಲ. ನಮ್ಮ ಹತ್ರ ಲಿಸ್ಟ್ ಇದೆ, ನಾವು ಕಿತ್ತೆಸಿತೀವಿ. ಆ ನಾಮಫಲಕಗಳನ್ನ ಕಿತ್ತೆಸೆದು ಕನ್ನಡ ಭಾಷೆಯನ್ನ ಅನುಷ್ಠಾನ ಮಾಡೋ ನಿಟ್ಟಿನಲ್ಲಿ ನಾವು ಬೀದಿಗಿಳಿತೀವಿ. ಸರ್ಕಾರ ಅಂತೂ ಮಧ್ಯಪ್ರವೇಶ ಮಾಡಿಲ್ಲ. ಸರ್ಕಾರ ಏನು ಬೈಲಾ, BBMP ಬೈಲಾನೇ ಒಂದು ಹೇಳ್ತಾ ಇದೆ, ಆದ್ರೆ ಇಲ್ಲಿ ನಡೀತಾ ಇರೋದೇ ಬೇರೆ ಮತ್ತೊಂದು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಮುಂದಾಗಿದೆ. ಡಿಸೆಂಬರ್ 27ರ ಒಳಗೆ ಏನು bengaluru ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿರುವಂತಹ ಏನು ವ್ಯಾಪಾರ ವಹಿವಾಟು, ಅಂಗಡಿ ಮುಗ್ಗಟ್ಟುಗಳ ನಾಮಫಲಕಗಳು ಬದಲಾವಣೆ ಆಗುತ್ತಾ? ಇಲ್ಲಿನ ವ್ಯಾಪಾರಸ್ಥರು ಕೈ ಜೋಡಿಸ್ತಾರ? ಕನ್ನಡವನ್ನ ಉಳಿಸ್ತಾರ, ಬೆಳೆಸ್ತಾರ? 27ರ ನಂತರ ಏನು? 27ರ ಒಳಗೆ ಏನಾದ್ರೂ ಕರ್ನಾಟಕ ರಕ್ಷಣಾ ವೇದಿಕೆ ಕೊಟ್ಟಿರುವಂತಹ ವಾರ್ನಿಂಗ್ ಅನ್ನ ಗಂಭೀರವಾಗಿ ಪರಿಗಣಿಸಿ ನಾಮಫಲಕ ಬದಲಾವಣೆ ಮಾಡದೆ ಹೋದ್ರೆ ಮುಂದೇನಾಗುತ್ತೆ? ಕಾನೂನು ಕೈಗೆತ್ತಿಕೊಳ್ಳಲಾಗುತ್ತಾ? ಕಾನೂನು ಕೈಗೆತ್ತಿಕೊಂಡ್ರೆ ರಕ್ಷಣಾ ವೇದಿಕೆ ಕಂಟಕವಾಗುತ್ತಾ? ಇವೆಲ್ಲವನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ.
27 ಸರಿ ಮಾಡ್ಕೊಬೇಕು, ಇಲ್ಲಾಂದ್ರೆ ಎಲ್ಲ ಕಿತ್ತು ನೆಲಕ್ಕೆ ಎಸಿತೀವಿ.
ಇದೇ ತರ ಲೈಟಿಂಗ್ ಅಲ್ಲಿ ಇರ್ಬೇಕು.
ಮ್ಯಾನೇಜರ್ ಯಾರ್ರಿ?
ಕನ್ನಡ ಗೊತ್ತಾ? ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ? ರಾಜ್ಯದ ಭಾಷೆ ಕನ್ನಡ, ಗೊತ್ತಾಯ್ತಾ? ಇಲ್ಲಿ ಬಿಸ್ನೆಸ್ ಮಾಡಬೇಡ್ರಿ ಅಂತ ನಾವ್ ಹೇಳಲ್ಲ, ಆದ್ರೆ ಕನ್ನಡವನ್ನ 65 ವರ್ಷ ಬಳಸ್ಬೇಕು ಬೋರ್ಡ್ ಅಲ್ಲಿ. ಇಲ್ಲಿ ನಾಮಫಲಕ ಇದೆಯಲ್ಲ, 65 ವರ್ಷ ಕನ್ನಡ ಇರ್ಬೇಕು. ಇಲ್ಲಿ ಗಂಟ ತಪ್ಪು ಮಾಡ್ಬಿಟ್ಟಿದ್ಯಾ, ನಾವು ಕ್ಷಮಿಸ್ಬಿಡ್ತೀವಿ. 27ರೊಳಗಡೆ ಅದು ಕನ್ನಡ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಆ ಬೋರ್ಡ್ ನೆಲ ಮೇಲೆ ಇರುತ್ತೆ.
ದಂಡ.
ದಶಾಗುಣ ಅದೇ ಅದೇ.
ಬಾಪ ಇಲ್ಲಿಗೆ. ಕನ್ನಡ ಬರುತ್ತಾ? ಈ ರಾಜ್ಯದ ಭಾಷೆ ಕನ್ನಡ ಅಲ್ವೇನಪ್ಪ?
ಅವನ್ ಯಾರು ವಿಡಿಯೋ ಮಾಡ್ತಾರವನು?
65 ವರ್ಷ ಬೋರ್ಡ್ ಇದೆಯನಪ್ಪ ನಿನ್ನಲ್ಲಿ?
ನಿಮ್ಮದಾನ?
ಇದೆಯಾ?
ಸರಿ.
ಹಾ, ಎಲ್ಲಿದೆ ಕನ್ನಡ? 65 ವರ್ಷ ಎಲ್ಲಿದೆ? 65 ವರ್ಷ ಎಲ್ಲಿದೆ?
65%
65% ಕನ್ನಡ ಇರ್ಬೇಕು.
ನಾವೇನ್ ಹೇಳ್ತಾ ಇರೋದು? ದೊಡ್ಡದಾಗಿ ಕನ್ನಡ ಹಾಕು, ಚಿಕ್ಕದಾಗಿ ಇಂಗ್ಲೀಷ್ ಹಾಕು ಅಂತ ಅವ್ರು ಸ್ಮೂತ್ ಆಗಿ ಹೇಳ್ತಾರೆ ಅಂತ ನಗ್ತಾ ಇದೀಯ ನೀನು. ಎರಡು ಗಾಡಿ ಎರಡು ಅಂಗಡಿ ಹಿಂದೆ ಇರ್ಬೋದು, 5 ಅಂಗಡಿ ಇರ್ಬೋದು.
ಏಯ್, ಅವ್ನ್ ನೋಡ್ತಾ ಇರೋದ್ ನೋಡ್ರಿ.
ಸೀರಿಯಸ್ನೆಸ್ ಅಲ್ಲ ಸ್ವಲ್ಪ ನಿನ್ಗೆ.
ಏ ತಮ್ಮ, ಏಯ್
ಒಳ್ಳೆ ಕಾಮಿಡಿ ಮಾಡಕ್ ಬಂದಿದ್ಯಾ ಇಲ್ಲಿ? ಓ ಆಯ್ತು ಹೇಳು, ನಾಲ್ಕು ಇಟ್ಕೊಳಪ್ಪ.
ಸರಿ ಆಯ್ತು, ಇಟ್ಕೊಳ್ಳಪ್ಪ ನೀನು, ಇಟ್ಕೊ, ನಾನು ಹೇಳ್ತೀನಿ.
65% ಇರ್ಬೇಕಾಯ್ತಾ ಅಣ್ಣ?
27ನೇ ತಾರೀಕು ಒಳಗಡೆ 65 ವರ್ಷ ಕನ್ನಡ ಹಾಕಪ್ಪ, ಆಯ್ತಾ?
ಸೀರಿಯಸ್ ಆಗಿ ಮಾತಾಡ್ಬೇಕಾದ್ರೆ ಸೀರಿಯಸ್ ಆಗಿ ಮಾತಾಡು, ನಗಿತಾ ಇದೆಯಲ್ಲ.
ಹೋಗು.
ಗೌಡ್ರ ಆದೇಶ. ಏ
ಸುಮ್ನೆ ಹೇಳ್ತಾರೆ ಅನ್ಕೊಂಡ್ರೆ ನಾವೇನ್ ಆಟ ಆಡಕ್ ಬಂದಿದೀವ ಇಲ್ಲಿ? ವಾಯ್
ರೇ,
ಮಾತಾಡ್ದೆ ನೀನು.
ಡ್ಯಾನ್ಸ್ ಎಲ್ಲ ಮಾಡ್ಬೇಡ್ರಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದ ಕೇಳ್ಬೇಕು, ಒಳ್ಳೆ ಮಾತಲ್ಲಿ ಹೇಳ್ದ ಕೇಳ್ಬೇಕು. 27ನೇ ತಾರೀಕು ತೋರಿಸ್ತೀವಿ ಹೋಗ್ರಿ. ಸುಮ್ಮನೆ 27ನೇ ತಾರೀಕು ನೋಡ್ಕೊಳ್ರಿ.
ಯಾರು ಇದು? ಏಯ್ ಇವ್ರೇ,
ಮಾತಾಡಕ್ ಬಂದ್ರೆ ಸುಮ್ನೆ ಇರಕ್ ಹೇಳ್ರಿ ಅವ್ನ್ಗೆ.
ನಿಮಿಷ ಇರ್ರಿ. ಏಯ್ ನೀವು ನಿಮಿಷ, ನೀವು ಸುಮ್ ಬರ್ರಿ, ನೀವು ಬರ್ರಿ, ನೀವು ಸುಮ್ಮನೆ ಬರ್ರಿ.
ಮಾತಾಡ್ತಾವನೆ ಅಲ್ಲಿರ್ಬೇಕು ನೋಡ.
ಕನ್ನಡ ಹಾಕ್ಬೇಕು 65 ವರ್ಷ ಮೇಲೆ ಬೋರ್ಡಲ್ಲಿ. ಕನ್ನಡ ಹಾಕ್ಲಿಲ್ಲ ಅಂದ್ರೆ ನೀವು ವ್ಯಾಪಾರ ಮಾಡಂಗಿಲ್ಲ, ಗೊತ್ತಾಯ್ತಾ? ಕನ್ನಡ ಬಳಸು, ವ್ಯಾಪಾರ ಮಾಡು. 65 ವರ್ಷ ಕನ್ನಡ ಇರಬೇಕು, ಗೊತ್ತಾಯ್ತಾ? ಇಲ್ಲಾಂದ್ರೆ ಎಲ್ಲ ನೆಲಕ್ಕೆ ಕಿತ್ತೆಸಿತೀವಿ, ಗೊತ್ತಾಯ್ತಾ? ಅರ್ಥ ಆಯ್ತಾ? ಸರಿ ಆಯ್ತು, ಹೋಗು. ಆಯ್ತು ಆಯ್ತು ಆಯ್ತು, ಹೇಳು ಹೇಳು.
ಎಲ್ರಣ ಕನ್ನಡ.
ಕೊಡಿಲ್ ಪಾಂಪ್ಲೆಟು.